ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕರ್ನಾಟಕ ರಾಜ್ಯ ಮದ್ಯಪಾನ ಸಂಯಮ ಮಂಡಳಿ, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ, ಅನನ್ಯ ಹಾರ್ಟ್ ಮಂಡ್ಯ ಸೇರಿದಂತೆ ವಿವಿಧ ಇಲಾಖೆಗಳ ಸಹಯೋಗದಲ್ಲಿ ಮಂಡ್ಯದ ಎಸ್ಪಿ ಸಮುದಾಯ ಭವನದಲ್ಲಿ ಡಾಕ್ಟರ್ ಮಹಾಂತ ಶಿವಯೋಗಿ ಸ್ವಾಮೀಜಿಗಳ ಜನ್ಮದಿನದ ಪ್ರಯುಕ್ತ ವ್ಯಸನ ಮುಕ್ತ ದಿನಾಚರಣೆ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಜ್ಯೋತಿ ಬೆಳಗಿಸಿದ ನಂತರ ಸ್ವಾಮೀಜಿಗಳ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಗಣ್ಯರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ HL Nagaraju ಅವರು ಮಾತನಾಡಿ, ಮನುಷ್ಯನಿಗೆ ಬಹಳ ವ್ಯಸನಗಳಿರುತ್ತೆ. ಈ ಹಿನ್ನೆಲೆ ಮಹಾಂತ ಶಿವಯೋಗಿ ಸ್ವಾಮೀಜಿಗಳು ವ್ಯಸನ ಮುಕ್ತ ಸಮಾಜವನ್ನು ನಿರ್ಮಿಸುವಂಥ ಹಿನ್ನೆಲೆಯಲ್ಲಿ ಶ್ರಮಿಸಿದ್ದಾರೆ. ಹಾಗಾಗಿ ಅವರ ಜನ್ಮದಿನದಂದು ವ್ಯಸನ ಮುಕ್ತ ದಿನಾಚರಣೆಯನ್ನು ಆಚರಿಸಲಾಗ್ತಾ ಇದೆ ಎಂದರು. ಒಬ್ಬ ವ್ಯಕ್ತಿ ರಾಷ್ಟ್ರದ ದೊಡ್ಡ ಶಕ್ತಿಯಾದರೆ ಅವರ ಜನ್ಮದಿನ ಸಾರ್ಥಕತೆ ಪಡೆದುಕೊಳ್ಳುತ್ತೆ. ಹಾಗಾಗಿ ಅದರ ಮಹತ್ವವನ್ನು ನಾವು ತಿಳಿದುಕೊಳ್ಬೇಕಾಗಿದೆ ಅಂತ ತಿಳಿಸಿದರು.
ಈ ಮನುಷ್ಯನಿಗೆ ಬಹಳಷ್ಟು ವ್ಯಸನಗಳಿರ್ತವೆ ಅಲ್ವಾ? ಈ ವ್ಯಸನ ಅಂದ ತಕ್ಷಣನೇ ನಾವು ಡಾಕ್ಟರ್ ಮಹಾಂತ ಶಿವಯೋಗಿ ಸ್ವಾಮೀಜಿಯವರು ಒಬ್ಬ ಸಾಧುವಾಗಿ, ಸನ್ಯಾಸಿಯಾಗಿ, ಒಂದು ಸ್ವಾಮೀಜಿಯಾಗಿ ಜನಸಾಮಾನ್ಯರಲ್ಲಿ ಹಣವನ್ನು ಭಿಕ್ಷೆ ಬೇಡಿ, ಆಹಾರ ಪದಾರ್ಥಗಳನ್ನು ಭಿಕ್ಷೆ ಬೇಡಿ ಒಂದು ಮಠ ಕಟ್ಟಬೇಕಾದಂಥವ್ರು ಈ ನಾಡಿನ ವ್ಯಸನದ ಭ್ರಮೆಯನ್ನು ನೋಡಿ, ಇಲ್ಲ ಇಲ್ಲ, ನಾನು ಆಹಾರ ಹಣವನ್ನು ಬೇಡೋದ್ರಿಂದ ಏನು ಪ್ರಯೋಜನ ಆಗೋದಿಲ್ಲ, ಎಲ್ಲ ಸಾರ್ವಜನಿಕರು, ಅದು ಭಕ್ತರಾಗಿರ್ಬೋದು ಸಾರ್ವಜನಿಕರಾಗಿರ್ಬೋದು, ಅವರ ವ್ಯಸನಗಳನ್ನ ನಾನು ಸ್ವೀಕರಿಸೋಣ, ಅವರೆಲ್ಲರನ್ನೂ ಕೂಡ ವ್ಯಸನ ಮುಕ್ತ ಮಾಡಿ ಆರೋಗ್ಯಕರವಾದಂಥ ಒಂದು ಸ್ವಾಸ್ಥ್ಯ ಜೀವನವನ್ನ ನಿರ್ಮಾಣ ಮಾಡಿಕೊಳ್ಳಿ, ಸ್ವಾಸ್ಥ್ಯ ಸಮಾಜ ನಿರ್ಮಾಣ ಆಗಲಿ, ಆಮೇಲೆ ಸ್ವಾಸ್ಥ್ಯ ರಾಷ್ಟ್ರ ನಿರ್ಮಾಣ ಆಗಲಿ ಅನ್ನೋ ಅಪೇಕ್ಷೆ ಪಡ್ತಾರೆ. ಅವರ ಸಾಧನೆಗೋಸ್ಕರ ರಾಜ್ಯ ಸರ್ಕಾರ ಅವರ ಜನ್ಮದಿನವನ್ನ ವ್ಯಸನ ಮುಕ್ತ ದಿನ ಅಂತೇಳಿ ಆಚರಣೆ ಮಾಡ್ತಾ ಇದೆ. ನಿಮ್ಗೆಲ್ಲ ಗೊತ್ತಿರ್ಬೋದು, ತತ್ವಜ್ಞಾನಿ, ಭಾರತ ರಾಷ್ಟ್ರಪತಿ ಆಗಿದ್ದಂಥವರು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ರವರ ಜನ್ಮದಿನವನ್ನ ನಾವು ಶಿಕ್ಷಕರ ದಿನಾಚರಣೆ ಮಾಡ್ತೀವಲ್ವಾ? ಹಾಗೆ ಭಾರತದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರೂರವರ ಜನ್ಮದಿನವನ್ನ ಮಕ್ಕಳ ದಿನಾಚರಣೆ ಅಂತ ಮಾಡ್ತೀವಲ್ವಾ? ನೋಡಿ, ಒಬ್ಬೊಬ್ಬ ವ್ಯಕ್ತಿ ರಾಷ್ಟ್ರದ ದೊಡ್ಡ ಶಕ್ತಿಯಾಗಿ ಅವರ ಜನ್ಮದಿನ ಸಾರ್ಥಕ ಪಡ್ಕೊಳುತ್ತೆ. ನೋಡಿ, ಸ್ವಾಮೀಜಿಯವರ ಹೆಸರಿನಲ್ಲಿ ರಾಜ್ಯ ಸರ್ಕಾರ ವ್ಯಸನ ಮುಕ್ತ ದಿನಾಚರಣೆ ಮಾಡಿ ಅಂತ ಹೇಳಿದೆ. ಅದರ ಹಿನ್ನೆಲೆ ಏನು ಅಂತ ನಾವು ತಿಳ್ಕೋಬೇಕಾಗಿದೆ, ಅದರ ಮಹತ್ವ ಏನು ಅಂತ ತಿಳ್ಕೋಬೇಕಾಗಿದೆ. ಯಾಕೆ ನಾವು ಪೂರ್ವಭಾವಿ ಸಭೆಯಲ್ಲಿ ಎಲ್ಲರನ್ನೂ ಕರೆಸಿ ಹೆಚ್ಚು ಹೇಳಬೇಕು ಅಂತ ಹೇಳಿದ್ವಿ ಅಂದ್ರೆ, ಸಾಂಕೇತಿಕವಾಗಿ ಮಾಡ್ಬೋದಾಗಿತ್ತು. ನೀವು ಬೇರೆ ಜಿಲ್ಲೆಗಳಿಗೆ ಹೋದ್ರೆ ಇಷ್ಟೊತ್ತಿಗಾಗಲೇ ಫೋಟೋ ಇಟ್ಟು ಒಂದು ಹೂವು ಎಸ್ದು ಮನೆಗೆ ಹೋಗಿ ಮಲಿಕೊಂಡಿರ್ತಾರೆ ಕೆಲವರು ಅಲ್ವಾ? ನಾನು ಯಾಕೆ ಈ ವಿಷಯ ಹೇಳಿದೆ ಅಂದ್ರೆ, ವಿಶೇಷವಾಗಿ ಇತ್ತೀಚೆಗೆ ನಮ್ಮ ಸಮಾಜದಲ್ಲಿ ವ್ಯಸನ ಜಾಸ್ತಿ ಆಗ್ತಾ ಇದೆ. ಅದು ಭೌತಿಕ ವ್ಯಸನ ಮತ್ತು ಮಾನಸಿಕ ವ್ಯಸನ.
ಇಲ್ಲಿ ಕೆಲವು ವಿದ್ಯಾರ್ಥಿಗಳು ಮಾನಸಿಕ ವ್ಯಸನವನ್ನ ತೋರಿಸ್ತಾ ಇದ್ದಾರೆ.
ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಮಾತನಾಡಿ, ಮಾದಕ ವ್ಯಸನಕ್ಕೆ ಒಳಗಾದವರು ವ್ಯಕ್ತಿಯು ಭೌತಿಕ, ಮಾನಸಿಕ, ದೈಹಿಕವಾಗಿಯೂ ಖಿನ್ನತೆಗೆ ಒಳಗಾಗ್ತಾರೆ.
ನಾವು ಇಲ್ಲಿ ಆಯೋಜನೆ ಮಾಡಿರುವಂಥದ್ದು. ದುರ್ವ್ಯಸನಗಳು, ದುಶ್ಚಟಗಳು.
ಅವರ ನಡವಳಿಕೆಗಳಲ್ಲಿ ವ್ಯತ್ಯಾಸ ಕಂಡುಬರುತ್ತೆ. ಆದ್ದರಿಂದ ವ್ಯಸನ ಮುಕ್ತವಾಗಿರಬೇಕು ಎಂದರು.
ಆಗಿದ್ರೆ ಮತ್ತೆ ಒಂದ್ಸಲ ಎಲ್ಲ ಮರುವಾಗಿರ್ತಾರೆ, ಮತ್ತೆ ಅವರ ಅವಲಂಬಿತವಾಗಿರ್ತಾರೆ, ಏನೋ ಒಂದು ರೀತಿನಲ್ಲಿ ಬೇರೆಯವ್ರ ಮೇಲೆ ಅವಲಂಬಿತವಾಗಿರ್ತಾರೆ, ಸ್ವಾವಲಂಬನೆ ಕಡಿಮೆ ಆಗುತ್ತೆ. ಹಾಗೇನೆ ಅವರು ಭೌತಿಕವಾಗಿ, ದೇಹ ದೈಹಿಕವಾಗಿ, ಮಾನಸಿಕವಾಗಿ ತುಂಬ ನಿತ್ರಾಣರಾಗಿರ್ತಾರೆ. ಅವರಲ್ಲಿ ಯೋಚನಾ ಶಕ್ತಿ ಕಡಿಮೆ ಇರುತ್ತೆ. ಮುಖ್ಯವಾಗಿ ಡಾಕ್ಟರ್ ಹೇಳಿದ್ರು, ಅವರ ನಡವಳಿಕೆಯಲ್ಲಿ ಬದಲಾವಣೆ ಆಗ್ತಿರುತ್ತೆ, ಅಂದ್ರೆ ಬಿಹೇವಿಯರಲ್ ಚೇಂಜ್ ಇರುತ್ತೆ ಅವರಲ್ಲಿ, ನಡವಳಿಕೆಗಳಲ್ಲಿ ಏನೋ ವ್ಯತ್ಯಾಸ ಆಗ್ತಾ ಇರುತ್ತೆ ಅಂತ. ಜೊತೆಗೆ ಅನುಪಮ ಅವ್ರು ಹೇಳಿದ್ರು, ನೀವು ನಿಮ್ಮನ್ನ ಯಾಕೆ ಇಲ್ಲಿ ಕರೆದು ನಾವು ನಿಮ್ಗೆ ಇದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀವಿ ಅಂದ್ರೆ, ನೀವು ಸದೃಢರಾಗಿದ್ದೀರಾ, ನೀವು ಒಳ್ಳೆಯವರಾಗಿದ್ದೀರಾ, ಆದ್ರೆ ಬೇರೆಯವರು ಈ ತರ ತಪ್ಪು ಮಾಡಿದಾಗ ಅದನ್ನ ಗುರುತಿಸುವಂತಹ ಶಕ್ತಿ ನಿಮ್ಗಿರ್ಬೇಕು. ಆಮೇಲೆ ಅದಕ್ಕೆ ಏನ್ ಮಾಡ್ಬೇಕು, ನೀವು ಯಾವ ರೀತಿ ನೀವು ಪರಿಹಾರವನ್ನ ಮಾಡ್ಬೇಕು, ಅದು ತುಂಬಾ ಮುಖ್ಯ ಆಗುತ್ತೆ ಅಂತ ಹೇಳಿದ್ದಾರೆ.
ಕಾರ್ಯಕ್ರಮದಲ್ಲಿ ಮಿಮ್ಸ್ ಸಹಾಯಕ ಪ್ರಾಧ್ಯಾಪಕ ಡಾಕ್ಟರ್ ಸಿದ್ದಲಿಂಗಪ್ಪ ಎಸ್ ಹೂಗಾರ್, ಮನೋವೈದ್ಯ ಡಾಕ್ಟರ್ ಶಶಾಂಕ್, ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕ ಸಿ ಚಲುವಯ್ಯ, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಸಹಾಯಕ ನಿರ್ದೇಶಕಿ ಎಸ್ಎಚ್ ನಿರ್ಮಲಾ, ಡಾಕ್ಟರ್ ಬೆಟ್ಟಸ್ವಾಮಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಉಪನಿರ್ದೇಶಕ ಎಸ್ ರಾಜಮೂರ್ತಿ, ಜಿಲ್ಲಾ ಆಯುಷ್ ಅಧಿಕಾರಿ ಡಾಕ್ಟರ್ ಸೀತಾಲಕ್ಷ್ಮಿ, ಅನನ್ಯ ಹಾರ್ಟ್ ಸಂಸ್ಥೆ ಅಧ್ಯಕ್ಷೆ ಬಿಎಸ್ ಅನುಪಮಾ ಸೇರಿದಂತೆ ಇತರರು ಹಾಜರಿದ್ದರು.